ನಮಸ್ತೆ ಎಲ್ರಿಗೂ, ನಾನ್ Kavya. Welcome back to my YouTube channel. ಎಲ್ಲರೂ ಹೇಗಿದ್ರ? I hope ಎಲ್ಲರೂ ಚೆನ್ನಾಗಿದ್ರ ಅಂತ ಅನ್ಕೊಂಡಿದೀನಿ. ಇವತ್ತಿನ ಈ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದೀನಿ. ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಯಾವ ಮಾಹಿತಿ ಬಗ್ಗೆ ತಿಳಿಸ್ತಾ ಇದ್ದೀನಿ ಅಂತಂದ್ರೆ, gruhalakshmi ಯೋಜನೆಯ 19ನೇ ಕಂತಿನ ಹಣ ಸಂಪೂರ್ಣವಾಗಿ ಎಲ್ಲಾ ಮಹಿಳೆಯರ ಖಾತೆಗೂ ಕೂಡ ಬಂದು ಜಮಾ ಆಗಿದೆ. ಇದ್ರ ಬಗ್ಗೆ ಏನ್ ಸಂಪೂರ್ಣವಾದಂತಹ ಮಾಹಿತಿ ಅನ್ನೋದಾದ್ರೆ, ಯಾವ ಯಾವ ಜಿಲ್ಲೆಗಳಿಗೆ gruhalakshmi ಯೋಜನೆ 19ನೇ ಕಂತಿನ ಹಣ ಬಂದಿದೆ, ಏನು ಎಷ್ಟು ಪರ್ಸೆಂಟ್ ಮಹಿಳೆಯರಿಗೆ gruhalakshmi ಯೋಜನೆ ಹಣ ಬಂದಿದೆ ಅನ್ನುವಂತಹ ಎಲ್ಲಾ ಸಂಪೂರ್ಣ ಮಾಹಿತಿನೂ ಕೂಡ ಈ ಒಂದು ವಿಡಿಯೋದಲ್ಲಿ ತಿಳಿಸ್ತಾ ಹೋಗ್ತೀನಿ. ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕೂ ಮುಂಚೆ ನೀವೇನಾದ್ರೂ ನಮ್ಮ ಚಾನೆಲ್ ಅನ್ನು ಹೊಸದಾಗಿ ನೋಡ್ತಾ ಇದ್ರೆ Kavya ಯೂಟ್ಯೂಬ್ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಆಗಿ ವಿಡಿಯೋನ ನೋಡಿ. ಈಗಾಗಲೇ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡ್ತಾ ಇರೋರೆಲ್ರಿಗೂ ಕೂಡ thank you so much ಅಂತ ಹೇಳ್ತಾ ಇವತ್ತಿನ ಈ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ನಿಮ್ಗೆ gruhalakshmi ಯೋಜನೆಯ 19ನೇ ಕಂತಿನ ಹಣಕ್ಕೆ ಸಂಬಂಧಪಟ್ಟಂತೆ ಸಂಪೂರ್ಣವಾದಂತಹ ಮಾಹಿತಿ ತಿಳಿಬೇಕು ಅಂತಂದ್ರೆ ವಿಡಿಯೋನ ಕೊನೆವರೆಗೂ ನೋಡಿ. ನೀವು ವಿಡಿಯೋನ ಅರ್ಧಂಬರ್ಧ ವೀಕ್ಷಣೆ ಮಾಡೋದ್ರಿಂದ ಸೊ ನಿಮ್ಗೆ ಸಂಪೂರ್ಣವಾದಂತಹ ಮಾಹಿತಿ ತಿಳಿಯೋದಿಲ್ಲ. ಆದ್ರಿಂದ ವಿಡಿಯೋನ ಕೊನೆವರೆಗೂ ನೋಡಿ, ನಂತರ ನಿಮ್ಮ ಒಂದು ಅನಿಸಿಕೆನ ಕಮೆಂಟ್ ಮಾಡಿ ತಿಳಿಸಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಇವಾಗ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. gruhalakshmi ಯೋಜನೆಯ 19ನೇ ಕಂತಿನ ಹಣ ಬಿಡುಗಡೆ ಆಗಿದೆ ನೋಡಿ ಅಂತ ವಿಡಿಯೋ ಕೂಡ ಮಾಡಿ ತಿಳಿಸಿದ್ದೆ. ತುಂಬಾ ಜನ ರೆಸ್ಪಾನ್ಸ್ ಮಾಡಿದ್ರಿ, ಹಣ ಬಂದಿದೆ ಅಂತ ಕೂಡ ಹೇಳಿದ್ರಿ. ಇನ್ನೂ ಕೂಡ ಕೆಲವೊಂದಷ್ಟು ಜನ ಕಮೆಂಟ್ ಮಾಡಿದ್ರಿ, ಇನ್ನು ನಮ್ಗೆ gruhalakshmi ಯೋಜನೆ ಹಣ ಬಂದಿಲ್ಲ ಅಂತ. ತುಂಬಾ ಜನ ಬಂದಿದೆ ಅಂತಾನೆ ಕಮೆಂಟ್ ಮಾಡಿದ್ರಿ. ಅದು ನೋಡಿ ನನ್ಗೂ ಕೂಡ ತುಂಬಾ ಖುಷಿ ಆಯ್ತು. ಯಾಕಂತಂದ್ರೆ gruhalakshmi ಯೋಜನೆ ಹಣ 19ನೇ ಕಂತಿಂದು ಇಷ್ಟು ದಿನಗಳ ಕಾಲ ವೇಟ್ ಮಾಡಿ ಬಂದಿದೆ. ಅದ್ರ ಬಗ್ಗೆ ತುಂಬಾ ಜನ ನನ್ನನ್ನ ಕೇಳ್ತಾ ಇದ್ರು, gruhalakshmi ಯೋಜನೆ 19ನೇ ಕಂತಿನ ಹಣ ನಮ್ಗೆ ಬಂದಿಲ್ವಲ್ಲ, ಸೊ ನಿಜವಾಗ್ಲೂ ಬಿಡುಗಡೆ ಆಗಿದ್ಯಾ ಅಥವಾ ನಮ್ಗೆ ಯಾಕೆ ಬಂದಿಲ್ಲ ಅನ್ನೋ ರೀಸನ್ ಎಲ್ಲ ಕೇಳ್ತಾ ಇದ್ರಿ. ಸೊ ನಿಮಗೆ ಯಾಕೆ ಬಂದಿಲ್ಲ ಅಂತಂದ್ರೆ ಸ್ವಲ್ಪ ತಡ ಆಗ್ಬೋದು, ನಿಮ್ ಖಾತೆಗೂ ಕೂಡ gruhalakshmi ಯೋಜನೆ ಹಣ ಅನ್ನೋದು ಬಂದೇ ಬರುತ್ತೆ. ಯಾಕಂತಂದ್ರೆ ಇದೇ ತಿಂಗಳಲ್ಲಿ gruhalakshmi ಯೋಜನೆ 19ನೇ ಕಂತಿನ ಹಣ ಎಲ್ಲಾ ಮಹಿಳೆಯರ ಖಾತೆಗೂ ಕೂಡ ಸಂಪೂರ್ಣವಾಗಿ ಬಿಡುಗಡೆ ಮಾಡ್ಬೇಕಾಗಿರೋದು ಕರ್ತವ್ಯ ಇದೆ. ಆದ್ರಿಂದಾಗಿ ಎಲ್ಲಾ ಮಹಿಳೆಯರ ಖಾತೆಗೂ ಕೂಡ gruhalakshmi ಯೋಜನೆ 19ನೇ ಕಂತಿನ ಹಣ ಬಿಡುಗಡೆ ಮಾಡ್ತಾ ಇದ್ದಾರೆ. ಸೊ ನಿನ್ನೆ ದಿನ ತುಂಬಾ ಜನ ಕಮೆಂಟ್ ಮಾಡಿದ್ರಿ ನಮ್ಗೆ ಹಣ ಬಂದಿದೆ ಅಂತ. ಸೊ ಇವತ್ತು ಕೂಡ ಕೆಲವೊಂದಷ್ಟು ಜನಗಳಿಗೆ ಹಣ ಅನ್ನೋದು ಬಂದೇ ಇರುತ್ತೆ. ಬಂದಿರೋರು ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ, ನಿಮ್ಮ ಜಿಲ್ಲೆ ಕೂಡ ಕಮೆಂಟ್ ಮಾಡಿ. ಮೊದಲನೇ ಹಂತದಲ್ಲಿ ಯಾವ್ಯಾವ ಜಿಲ್ಲೆಗಳು ಬಂದಿದೆ ಅಂದ್ಬಿಟ್ಟು ನಾನು ಹಿಂದಿನ ವಿಡಿಯೋದಲ್ಲಿ ಕೂಡ ತಿಳಿಸಿದ್ದೆ. ಸೊ ನೀವೇನಾದ್ರೂ ನೋಡಿಲ್ಲ ಅಂತಂದ್ರೆ ಒಂದ್ಸಲ ಹೋಗಿ ಚೆಕ್ ಮಾಡಿ ನೋಡಿ, ಅದ್ರ ಬಗ್ಗೆ ನಿಮ್ಗೂ ಕೂಡ ಮಾಹಿತಿ ತಿಳಿಯುತ್ತೆ. ಸೊ ಇವಾಗ ಬೆಂಗಳೂರು ಅಂತಂದ್ರೆ ಗ್ರಾಮಾಂತರಕ್ಕೂ ಕೂಡ gruhalakshmi ಯೋಜನೆ ಹಣ ಬಿಡುಗಡೆ ಆಗಿದೆ. ಜೊತೆಗೆ ಇದೇ ತರ ಮೈಸೂರು, ಹಾಸನ, ತುಮಕೂರು, ಈ ತರ ಬೀದರು, ಬೆಳಗಾವಿ, ಈ ರೀತಿ ಎಲ್ಲಾ ಜಿಲ್ಲೆಗಳ ಖಾತೆಗೂ ಕೂಡ ಹಣ ಅನ್ನೋದು ಬಿಡುಗಡೆ ಆಗ್ತಾ ಇದೆ. ತುಂಬಾ ಜನ ನಿಮ್ಮ ಒಂದು ಜಿಲ್ಲೆನೂ ಕೂಡ ಕಮೆಂಟ್ ಮಾಡಿ ತಿಳಿಸಿದ್ರಿ, ತುಂಬಾ ಖುಷಿ ಆಯ್ತು ನನ್ಗೆ ನೋಡಿ ಕಮೆಂಟ್ನ. ಯಾಕಂತಂದ್ರೆ ನೀವು ಕೊಡುವಂತಹ ಒಂದು ಫೀಡ್ಬ್ಯಾಕ್ ಇಂದ ಇವಾಗ ನಿಮ್ಗೆ ಹಣ ಬಂದಿದ್ಯೋ ಇಲ್ವೋ ಅಂತ ನೀವೊಂದು ಇನ್ಫಾರ್ಮೇಶನ್ ಕೊಡ್ತೀರಾ ಅಂತ ಅನ್ಕೊಳ್ಳಿ, ಅದನ್ನ ತುಂಬಾ ಜನ ನೋಡ್ತಾ ಇರ್ತಾರೆ ವಿಡಿಯೋಸ್ನ. ಅವಾಗ ನಿಮ್ಮ ಕಮೆಂಟ್ ಕೂಡ ಅವರು ನೋಡ್ತಾರೆ, ಓ ಈ ತರ ಈ ಜಿಲ್ಲೆಗೆ ಬಂದಿದ್ಯಂತೆ ಅನ್ಬಿಟ್ಟು ಖುಷಿ ಪಡ್ತಾರೆ. ಅವರು ಅದೇ ಜಿಲ್ಲೆಯವರಾಗಿದ್ರೆ ನಮಗೂ ಕೂಡ ಇನ್ನು ಅಂದ್ರೆ ಕೆಲವೇ ದಿನಗಳಲ್ಲಿ ಹಣ ಬರ್ಬೋದು ಅನ್ನುವಂಥದ್ದು ಅವರು ಅಲ್ಲಿ ಅಂದ್ರೆ ಖಚಿತಪಡಿಸ್ಕೊಂತಾರೆ. ಆದ್ರಿಂದ ಅಷ್ಟೇ ನಾನು ಕಮೆಂಟ್ ಮಾಡಿ ತಿಳಿಸಿ ಅಂತ ಹೇಳೋದು, ಅದನ್ನ ಬಿಟ್ಟು ಬೇರೆ ಏನು ಇಲ್ಲ.
ಸೊ ಅಷ್ಟೇ. ಇವಾಗ gruhalakshmi yojana 19ನೇ ಕಂತಿನ ಹಣ ಸಂಪೂರ್ಣವಾಗಿ 100%ಗೆ 50% ಮಹಿಳೆಯರ ಖಾತೆಗೆ gruhalakshmi yojana ಹಣ ಅನ್ನೋದು ಈಗಾಗಲೇ ಬಿಡುಗಡೆ ಆಗಿದೆ. ಇನ್ನು 50% ಮಹಿಳೆಯರ ಖಾತೆಗೆ ಹಣ ಅನ್ನೋದು ಬರಬೇಕಾಗಿದೆ. ಇನ್ನು 2-3 ದಿನಗಳಲ್ಲಿ ಎಲ್ಲಾ ಮಹಿಳೆಯರ ಖಾತೆಗೂ ಕೂಡ gruhalakshmi yojana 19ನೇ ಕಂತಿನ ಹಣ ಕೂಡ ಬಂದ್ಬಿಟ್ಟಿರುತ್ತೆ. 19ನೇ ಕಂತಿನ ಹಣ ಪಡ್ಕೊಂಡಿರೋರು 20 ಯಾವಾಗ ಬರುತ್ತೆ, 21 ಯಾವಾಗ ಬರುತ್ತೆ ತಿಳಿಸಿ ಅಂತ ಕೂಡ ಕಮೆಂಟ್ ಮಾಡಿದ್ದೀರಾ. ಸೊ ಇವಾಗ ನಿಮಗೆ 19ನೇ ಕಂತಿನ ಹಣ ಬಂದಿರಬಹುದು, ಬಟ್ ಎಲ್ಲಾ ಮಹಿಳೆಯರ ಖಾತೆಗೂ ಕೂಡ 19ನೇ ಕಂತಿನ ಹಣ ಅನ್ನೋದು ಬಂದು ಬಿಡುಗಡೆ ಆಗ್ಬೇಕು. ಅದಾದ ನಂತರನೇ ಸರ್ಕಾರ ತೀರ್ಮಾನ ತಗೊಳ್ಳುತ್ತೆ 20ನೇ ಕಂತಿನ ಹಣ ಯಾವಾಗ ನೀಡಬೇಕು ಅಂತ. ಸೊ ಅದ್ರ ಬಗ್ಗೆ ಕೂಡ ಒಂದು ಗುಡ್ ನ್ಯೂಸ್ ಇರುವಂತದ್ದು ನಾನು ಸದ್ಯದಲ್ಲೇ ವಿಡಿಯೋ ಮಾಡಿ ತಿಳಿಸ್ತೀನಿ. ಏನ್ ಗುಡ್ ನ್ಯೂಸ್ ಇದೆ 20ನೇ ಕಂತಿನ ಹಣಕ್ಕೆ ಸಂಬಂಧಪಟ್ಟಂತೆ, ಯಾವಾಗ ಬಿಡುಗಡೆ ಆಗುತ್ತೆ ಅದ್ರ ಬಗ್ಗೆ ಕೂಡ ಮಾಹಿತಿ ಇರುವಂತದ್ದು. ಸೊ ನಾನು ನಿಮ್ಗೆ ಮುಂದಿನ ವಿಡಿಯೋದಲ್ಲಿ ತಿಳಿಸ್ತೀನಿ. ಈ ಒಂದು ವಿಡಿಯೋದಲ್ಲಿ gruhalakshmi ಯೋಜನೆಯ 19ನೇ ಕಂತಿನ ಹಣಕ್ಕೆ ಸಂಬಂಧಪಟ್ಟಂತೆನೆ ನಾನು ಮಾಹಿತಿ ಅನ್ನೋದನ್ನ ಕೊಡ್ತೀನಿ. ತುಂಬಾ ಜನಕ್ಕೆ ಮೆಸೇಜ್ ಕೂಡ ಹೋಗಿರುತ್ತೆ, gruhalakshmi yojana 2000 ರೂಪಾಯಿ ಹಣ ಅನ್ನೋದು ಬಿಡುಗಡೆ ಆಗಿದ್ರೆ ಮೆಸೇಜ್ ಕೂಡ ಬಂದಿರುತ್ತೆ. ಒಂದ್ಸಲ ಚೆಕ್ ಮಾಡ್ಕೊಳ್ಳಿ. ನಿಮ್ಮ ಒಂದು DBT Karnataka ಅನ್ನುವಂತಹ ಆ್ಯಪ್ ಕೂಡ ಇದೆ, ಅಲ್ಲೂ ಕೂಡ ನೀವು ಹೋಗಿ ಚೆಕ್ ಮಾಡ್ಕೋಬಹುದು DBT ಸ್ಟೇಟಸ್ನ ಮುಖಾಂತರ. ಅಥವಾ ನಿಮ್ಮ ಒಂದು ಇವಾಗ ತುಂಬಾ ಜನಕ್ಕೆ ಏನಂತಂದ್ರೆ gruhalakshmi ಯೋಜನೆಯ 2000 ರೂಪಾಯಿ ಅಂತಂದ್ರೆ 19ನೇ ಕಂತಿನ ಹಣ ಬಂದು ರಿಲೀಸ್ ಆಗಿರುತ್ತೆ, ಅವ್ರ ಖಾತೆಗೂ ಕೂಡ ಬಂದು ಜಮಾ ಆಗಿರುತ್ತೆ, ಬಟ್ ಮೆಸೇಜ್ ಅನ್ನೋದು ಬಂದಿರೋದಿಲ್ಲ. ಸೊ ತುಂಬಾ ಜನಗಳಿಗೆ ಈ ತರ ಪ್ರಾಬ್ಲಮ್ ಆಗಿರುತ್ತೆ. ಆದ್ರಿಂದ ಒಂದ್ಸಲ ಹೋಗ್ಬಿಟ್ಟು ನೀವು ಬ್ಯಾಂಕಲ್ಲಾಗ್ಲಿ ಅಥವಾ ನಿಮ್ಮ ಮೊಬೈಲಲ್ಲೇ ಚೆಕ್ ಮಾಡ್ಕೋಬಹುದು. ಇವಾಗ ಆನ್ಲೈನ್ ಅಲ್ಲಿ DBT ಸ್ಟೇಟಸ್ನು ಕೂಡ ನೀವು ನೋಡಿದ್ರೆ ನಿಮ್ಗೆ ಗೊತ್ತಾಗುತ್ತೆ gruhalakshmi yojana 19ನೇ ಕಂತಿನ ಹಣ ಯಾವ ದಿನಾಂಕದಲ್ಲಿ ಬಂದು ರಿಲೀಸ್ ಆಗಿದೆ, ಎಷ್ಟು ಹಣ ಬಂದಿದೆ, ಎಷ್ಟು ಕಂತಿನ ಹಣ ಬಂದಿದೆ ಅನ್ನೋದು ನಿಮ್ಗೆ ಡೀಟೇಲ್ ಆಗಿ ಗೊತ್ತಾಗುತ್ತೆ. ಒಂದ್ಸಲ ಚೆಕ್ ಮಾಡಿ. ಅಥವಾ ತುಂಬಾ ಜನ ಬ್ಯಾಂಕಿಗೆ ಹೋಗಿ ಬರ್ತಾ ಇರ್ತೀರಾ, ಹಣ ಬಂತಾ ಬಂತಾ ಅನ್ಬಿಟ್ಟು ಎಂಟ್ರಿ ಮಾಡಿಸ್ತಾನೆ ಇರ್ತೀರಾ, ಬಟ್ ಯಾವುದೇ ತರ ಹಣ ಬಂದಿರೋದಿಲ್ಲ. ಈಗ gruhalakshmi yojana 19ನೇ ಕಂತಿನ ಹಣ ಅನ್ನೋದು ಬಂದಿದೆ. ಒಂದ್ಸಲ ಹೋಗಿ ಎಲ್ಲರೂ ಚೆಕ್ ಮಾಡ್ಕೊಳ್ಳಿ, ಹಣ ಬಂದೇ ಬಂದಿರತ್ತೆ. ಯಾಕಂತಂದ್ರೆ ಒಬ್ಬೊಬ್ಬರಿಗೆ ಮೆಸೇಜ್ ಬಂದಿರುತ್ತೆ, ಒಬ್ಬೊಬ್ಬರಿಗೆ ಮೆಸೇಜ್ ಬಂದಿರೋದಿಲ್ಲ. ಈ ತರ ತುಂಬಾ ಸಮಸ್ಯೆಗಳನ್ನ ನಾನು ನೋಡಿದೀನಿ. ಬೇರೆಯವರು ಹೇಳ್ತಾ ಇರ್ತಾರೆ ನಮ್ಗೆ ಹಣ ಬಂದಿದೆ ನಮ್ ಖಾತೆಗೆ, ಬಟ್ ಮೆಸೇಜ್ ಬಂದಿರ್ಲಿಲ್ಲ, ನಾವು ಆದ್ರಿಂದ ಅಂದ್ರೆ ಅಮೌಂಟೇ ಬಂದಿಲ್ವೇನೋ ಅಂತ ಅನ್ಕೊಂಡ್ಬಿಟ್ಟಿದ್ದೋ. ನಾವು ಹೋಗಿ ಚೆಕ್ ಮಾಡಿದಾಗ ಗೊತ್ತಾಯ್ತು gruhalakshmi yojana ಹಣ ಬಂದಿದೆ. ಒಂದೊಂದ್ಸಲ 24 ಅವರ್ಗೂ ಕೂಡ ಮೆಸೇಜ್ ಬರುತ್ತೆ. ಆದ್ರಿಂದ ಸೊ ಈ ತರ ಸಮಸ್ಯೆಗಳು ಇದ್ದೇ ಇರುತ್ತೆ. ಆದ್ರಿಂದ ಮೊಬೈಲಲ್ಲೇ ಕೂಡ ನೀವು ಚೆಕ್ ಮಾಡ್ಕೋಬಹುದು ಹಣ ಬಂದಿದ್ಯಾ ಏನು ಅಂತ, ನಿಮ್ಗೆ ಅದ್ರ ಬಗ್ಗೆ ಮಾಹಿತಿ ಕೂಡ ಸಿಗೋ ಅಂತದ್ದು. ನೋಡಿದ್ರಲ್ಲ ಫ್ರೆಂಡ್ಸ್, gruhalakshmi ಯೋಜನೆಯ 19ನೇ ಕಂತಿನ ಹಣಕ್ಕೆ ಸಂಬಂಧಪಟ್ಟಂತೆ ಯಾವ ಯಾವ ಮಹಿಳೆಯರ ಖಾತೆಗೆ ಬಂದಿದೆ, ಸೊ ಎಷ್ಟು ಪರ್ಸೆಂಟ್ ಮಹಿಳೆಯರ ಖಾತೆಗೆ ಬಂದಿದೆ ಏನು ಅಂತ ಅಂದ್ಬಿಟ್ಟು ಎಲ್ಲಾ ಸಂಪೂರ್ಣವಾದಂತಹ ಮಾಹಿತಿನೂ ಕೂಡ ಈ ಒಂದು ವಿಡಿಯೋದಲ್ಲಿ ತಿಳಿಸಿದ್ದೇನೆ ಅಂತ ಭಾವಿಸ್ತೀನಿ. ಈ ಒಂದು ವಿಡಿಯೋ ನಿಮ್ಗೆ ಸ್ವಲ್ಪನಾದ್ರೂ ಉಪಯೋಗ ಆಗಿದ್ರೆ ವಿಡಿಯೋಗೊಂದು ಲೈಕ್ ಮಾಡಿ. ಇದೇ ರೀತಿಯಾದಂತಹ ಉಪಯುಕ್ತ ಮಾಹಿತಿಗಳನ್ನು ಪ್ರತಿನಿತ್ಯ ಪಡೆಯಲು Kavya YouTube channel ಅನ್ನು ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದೀನಿ. ಈ ಒಂದು ವಿಡಿಯೋನ ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿಗೂ ಶೇರ್ ಮಾಡಿ, ಅವ್ರಿಗೂ ಕೂಡ gruhalakshmi ಯೋಜನೆ 19ನೇ ಕಂತಿನ ಹಣ ಅನ್ನೋದು ಮಹಿಳೆಯರ ಖಾತೆಗೆ ಬಿಡುಗಡೆ ಆಗಿದೆ ಅನ್ನೋದು ಕೂಡ ಗೊತ್ತಾಗತ್ತೆ. ಅವ್ರಿಗೂ ಕೂಡ ಬಂದಿದ್ಯಾ ಏನು ಅಂತ ಅಂದ್ಬಿಟ್ಟು ಅವರು ಕೂಡ ಚೆಕ್ ಮಾಡ್ಕೊಳ್ಳೋದಕ್ಕೆ ಯೂಸ್ ಆಗತ್ತೆ. ಶೇರ್ ಮಾಡುವ ಮುಖಾಂತರ ತಿಳಿಸಿ ಅಂತ ಹೇಳ್ತಾ ಮತ್ತೆ ಸಿಗೋಣ ಮುಂದಿನ ಉಪಯುಕ್ತವಾದಂತಹ ವಿಡಿಯೋದಲ್ಲಿ. Thanks for watching.